ಆಯಾ ನಗರಸಭೆ, ಆಯಾ ಪುರಸಭೆ, ಪಟ್ಟಣ ಪಂಚಾಯಿತಿ, ನಗರ ಪಾಲಿಕೆಗಳಲ್ಲಿ ಆ ಗುತ್ತಿಗೆಯನ್ನು ರದ್ದು ಮಾಡಿ ಗುತ್ತಿಗೆಯಲ್ಲಿರುವ ಪೌರ ಕಾರ್ಮಿಕರನ್ನ ನೇರ ವೇತನದಡಿ ಪೌರ ಕಾರ್ಮಿಕರು DPS, direct payment system ಅಡಿಯಲ್ಲಿ ಇನ್ನು ಮುಂದೆ ಆಯಾಯ ನಗರಸಭೆ, ಪುರಸಭೆ, ಪಟ್ಟಣ ಪಂಚಾಯಿತಿ ಮತ್ತು ನಗರ ಪಾಲಿಕೆಗಳೇ ಕೆಲಸಗಳನ್ನ ಮಾಡಿಸಿಕೊಂಡು ನೇರವಾಗಿ ಸಂಬಳವನ್ನ ನೀಡಬೇಕೆಂದು ಸಂಪುಟದ ತೀರ್ಮಾನದಂತೆ 1-1-2018ರಿಂದ ಪೌರ ಕಾರ್ಮಿಕರು ನೇರವಾಗಿ ಆಯಾ ಸ್ಥಳೀಯ ಸಂಸ್ಥೆಗಳಲ್ಲಿ ಸಂಬಳವನ್ನು ಪಡೆಯುತ್ತಿರುವುದು ತಮಗೆ ತಿಳಿದ ವಿಷಯ. ಆದರೆ ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ. ಲೋಡರ್ಗಳು, ಡ್ರೈವರ್ಗಳು, ಹೆಲ್ಪರ್ಗಳನ್ನ ಬಲಿಗಿಟ್ಟು ಒಂದೇ ಸಂಸ್ಥೆಯಡಿಯಲ್ಲಿ ದ್ವಂದ್ವ ನೀತಿಯನ್ನ, ಅಂದ್ರೆ ಇಬ್ಬಗೆಯ ನೀತಿ, ಒಬ್ಬರಿಗೆ ಒಂದು ನ್ಯಾಯ, ಮತ್ತೊಬ್ಬರಿಗೆ ಇನ್ನೊಂದು ಅನ್ಯಾಯ, ಒಂದೇ ಸಂಸ್ಥೆಯಡಿಯಲ್ಲಿ. ಒಂದು ಸಂಸ್ಥೆಯಲ್ಲಿ ಒಂದೇ ನೀತಿ ಇರುತ್ತೆ, ಏಕರೂಪ ನೀತಿ, ಸಿಂಗಲ್ ಪಾಲಿಸಿ. ಆ ಸಿಂಗಲ್ ಪಾಲಿಸಿನ ಪಾಲಿಕೆ ಅಧಿಕಾರಿಗಳು ಸಂಚು ಮಾಡಿ ನಮ್ಮ ದಲಿತ ಪೌರ ಕಾರ್ಮಿಕರನ್ನ ವಂಚಿಸಿ ಅವರನ್ನ ಗುತ್ತಿಗೆ ಅಡಿಯಲ್ಲಿ ಯಾವ ಲಾರಿಗಳಿದೆ ಮಾಲೀಕರು, ಯಾವ ಆಟೋ ಟಿಪ್ಪರ್ಗಳಿದ್ದಾರೆ, ಯಾರು ಲೋಡರ್ಗಳು, ಹೆಲ್ಪರ್ಗಳಿದ್ದಾರೆ, ಅವರನ್ನ ಗುತ್ತಿಗೆಯಲ್ಲಿ ಮುಂದುವರಿಸಬೇಕು ಅಂತ ಪಿತೂರಿಯಿಂದ ಅವರನ್ನ ವಂಚನೆ ಮಾಡಿ ಅವರನ್ನ DPSಗೆ ತರದೆ ಮೋಸ ಮಾಡಿದ್ದಾರೆ ಸರ್ಕಾರ ಮತ್ತು ಪಾಲಿಕೆ. ಇದನ್ನ ನಾನು ಅತ್ಯಂತ ಜವಾಬ್ದಾರಿಯಿಂದ ಈ ಆರೋಪವನ್ನ ಪಾಲಿಕೆ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದೇನೆ. ಇವತ್ತು ಅತಿ ಗಂಭೀರವಾದ ಒಂದು ಸಮಸ್ಯೆಯನ್ನ ಸಾರ್ವಜನಿಕರಿಗೆ, ನಮ್ಮ ಕಾರ್ಮಿಕರಿಗೆ, ಪಾಲಿಕೆಗೆ ಮತ್ತು ಸರ್ಕಾರಕ್ಕೆ ನಾವು ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ನಮ್ಮ ಕ್ರಿಯಾ ಸಮಿತಿ ವತಿಯಿಂದ BBMPಯಲ್ಲಿ ಸುಮಾರು 25ರಿಂದ 30 ವರ್ಷಗಳ ಕಾಲ ಡ್ರೈವರ್ಗಳಾಗಿ, ಹೆಲ್ಪರ್ಗಳಾಗಿ, ಲೋಡರ್ಗಳಾಗಿ ಕೆಲಸ ಮಾಡುತ್ತಿರುವ ನಮ್ಮ ಆಟೋ ಚಾಲಕರನ್ನ, ಡ್ರೈವರ್ಗಳನ್ನ ಏಕಾಏಕಿ ನಾಳೆ 1ನೇ ತಾರೀಕು ಜೂನ್ ಬೆಂಗಳೂರು ಮಹಾನಗರ ಪಾಲಿಕೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಅಳವಡಿಸಬೇಕಂತ ಒಂದು ದೊಡ್ಡ ಸಂಚು ಪಿತೂರಿ ನಡೆದಿದೆ. ಹಲವಾರು ವರ್ಷಗಳಿಂದ ಕೆಲಸ ಮಾಡುತ್ತಿರೋ ನಮ್ಮ ಪೌರ ಕಾರ್ಮಿಕರನ್ನ ಯಾವುದೇ ಕಾರಣಕ್ಕೂ ಆ ಕಂಪನಿ ವಶಕ್ಕೆ ತೆಗೆದುಕೊಳ್ಳಬಾರದೆಂದು ನಾವು ಒತ್ತಾಯ ಮಾಡುತ್ತಿದ್ದೇವೆ. ಕಾರಣ, ಇವರನ್ನು ಕೂಡ ಇತರೆ ಪೌರ ಕಾರ್ಮಿಕರಂತೆ ಇವರನ್ನು ಕೂಡ DPS ಪದ್ಧತಿಗೆ ಅಳವಡಿಸಬೇಕಂತ ಒಕ್ಕರಲಿಂದ ನಾವು ಮೇಲಿಂದ ಮೇಲೆ ಸರ್ಕಾರಕ್ಕೆ ಮತ್ತು ಪಾಲಿಕೆಗೆ ಎಚ್ಚರಿಕೆಯನ್ನ, ಪತ್ರವನ್ನು ಕೊಡ್ತಾ ಇದ್ರು ಕೂಡ ಸರ್ಕಾರ ಅಧಿಕಾರಿಗಳ ಪಿತೂರಿಯಿಂದ ಸರ್ಕಾರವನ್ನ ದಿಕ್ಕು ತಪ್ಪಿಸಿ ಇವತ್ತು ಕಂಪನಿಗೆ ನಮ್ಮ ಎಲ್ಲಾ ಕಾರ್ಮಿಕರನ್ನ ವಹಿಸೋದಿಕ್ಕೆ ಇವರು ಸಂಚನ್ನು ರೂಪಿಸಿದ್ದಾರೆ. ಇದರ ವಿರುದ್ಧ ಉಗ್ರ ಹೋರಾಟವನ್ನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಂತೀವಿ ಅಂತೇಳಿ ಸರ್ಕಾರಕ್ಕೆ ಮತ್ತೆ ಪಾಲಿಕೆಗೆ ಎಚ್ಚರಿಕೆಯನ್ನ ನೀಡುತ್ತಾ ಇದ್ದೇವೆ.